ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ನವೆಂಬರ್ 9, 2025ರಂದು ಕನ್ನಡಾಂಬೆ ರಕ್ಷಣಾ ವೇದಿಕೆ ವತಿಯಿಂದ ಕನ್ನಡಾಂಬೆ ಹಬ್ಬ ಪ್ರಯುಕ್ತ ಮನೋರಂಜನೆಯ ಕಾರ್ಯಕ್ರಮ ಹಾಗೂ ಕನ್ನಡಾಂಬೆ ರತ್ನ ಪ್ರಶಸ್ತಿ ಪ್ರದಾನ ಸಮಾರಂಭ 2025 ಊಟುಗಳ್ಳಿಯಲ್ಲಿ ಏರ್ಪಡಿಸಲಾಗಿತ್ತು. ಶ್ರೀ ಬಿಬಿ ರಾಜಶೇಖರ್ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು, ಉದ್ಘಾಟನೆ ಪರಮಪೂಜ್ಯ ಶ್ರೀ ಶ್ರೀ ಬಾಲಮಂಜುನಾಥ ಸ್ವಾಮೀಜಿರವರು, ಶ್ರೀ ಶಾರದಾ ಪೀಠ ಶೃಂಗೇರಿ, ಪರಮಪೂಜ್ಯ ಶ್ರೀ ಶ್ರೀ ಶಿವಬಸವ ಸ್ವಾಮೀಜಿಯವರು ಬೇಬಿ ಬೆಟ್ಟ, ಪರಮಪೂಜ್ಯ ಶ್ರೀ ಶ್ರೀ ಇಮ್ಮಡಿ ಗುರುಲಿಂಗ ಸ್ವಾಮೀಜಿಯವರು ಕೊಳ್ಳೇಗಾಲ ತಾಲೂಕು, ಶ್ರೀ ಜಿಟಿ ದೇವೇಗೌಡರು ಶಾಸಕರು, ಕವೀಶ್ ಗೌಡ ಬಿಜೆಪಿ ಮುಖಂಡರು, ಡಾಕ್ಟರ್ ಪಿ ಶಿವರಾಜ್ ಅಪರ ಜಿಲ್ಲಾಧಿಕಾರಿಗಳು, ಅಂಶಿ ಪ್ರಸನ್ನಕುಮಾರ್, ಮಡ್ಡಿಗೆರೆ ಗೋಪಾಲ್, ಎಂ ಚಂದ್ರಶೇಖರ್, ಡಾಕ್ಟರ್ ಸವಿತಾ ಕುಬೇರ ಅಧ್ಯಕ್ಷರು ಸಂತೋಷ್, ಕನ್ನಡಾಭಿಮಾನಿಗಳು ಉಪಸ್ಥಿತರಿದ್ದರು.
ರಾಜ್ಯೋತ್ಸವದ ಸಂದರ್ಭದಲ್ಲಿ Kannada ರಾಜ್ಯೋತ್ಸವವನ್ನು ಎಲ್ಲರನ್ನೂ ಕೂಡ ಒಟ್ಟುಗೂಡಿಸಿ ಆಚರಣೆ ಮಾಡ್ತಕ್ಕಂಥದ್ದು. ಸಮರೋಪಾದಿಯಲ್ಲಿ Kannada ನಾಡು ನುಡಿ ಭಾಷೆ ಎಲ್ಲವನ್ನು ಕೂಡ ರಕ್ಷಣೆ ಮಾಡ್ತಕ್ಕಂಥ, ಕನ್ನಡಿಗರ ಭಾಷೆ ಮಾತೃಭಾಷೆಯನ್ನು ಉಳಿಸ್ತಕ್ಕಂಥ, ಕನ್ನಡಿಗರನ್ನು ರಕ್ಷಣೆ ಮಾಡ್ತಕ್ಕಂಥ, ಕನ್ನಡಿಗರಿಗೆ ಫ್ಯಾಕ್ಟರಿಗಳಲ್ಲಿ ಕೈಗಾರಿಕೆ ಅನ್ಯಾಯ ಆದಾಗ ನೌಕರಿ ಕೊಡ್ತಕ್ಕಂಥ ಎಲ್ಲ ಕಾರ್ಯಕ್ರಮಗಳನ್ನು ಕೂಡ ರಾಜಶೇಖರ್ ಪ್ರಮುಖ ಪಾತ್ರವನ್ನ ವಹಿಸಿ ಯಶಸ್ವಿಯಾಗಿ ಮಾಡ್ತಾ ಬಂದಿರೋ ನಿಮ್ಮೆಲ್ಲರ ಚಪ್ಪಾಳೆ ಮೂಲಕ ರಾಜಶೇಖರ್ ಅವರಿಗೆ ಒಂದು ಅಭಿನಂದನೆ ಸಲ್ಲಿಸೋಣ. ಇದೇ ಸಂದರ್ಭದಲ್ಲಿ ಕನ್ನಡಾಂಬೆ ರತ್ನ ಪ್ರಶಸ್ತಿಯನ್ನು ಕೂಡ ಒಳ್ಳೆಯ ಕನ್ನಡದಲ್ಲಿ ಸೇವೆಯನ್ನು ಸಲ್ಲಿಸ್ತಕ್ಕಂಥ ನಮ್ಮೆಲ್ಲರ ಅಪರ ಜಿಲ್ಲಾಧಿಕಾರಿಗಳಂತ ಡಾಕ್ಟರ್ ಪಿ ಶಿವರಾಜ್ ಅವರಿಗೆ ಒಂದು ಪ್ರಶಸ್ತಿಯನ್ನ ಸಲ್ಲಿಸಿರ್ತಕ್ಕಂಥದ್ದು. ವಿಶೇಷವಾಗಿ ಪತ್ರಿಕೆಯಲ್ಲಿ ಅಪಾರ ಪ್ರಖ್ಯಾತಿಯನ್ನು ಪಡೆದಿರ್ತಕ್ಕಂಥ ಹಿರಿಯ ಮುತ್ಸದ್ದಿಗಳಾದಂಥ ಅಂಶಿ ಪ್ರಸನ್ನ ಕುಮಾರ್ ಅವರಿಗೆ ಕನ್ನಡಕ್ಕೆ ಕನ್ನಡವನ್ನೇ ಮೈಗೂಡಿಸ್ಕೊಂಡಿರ್ತಕ್ಕಂಥ, ಕನ್ನಡಕ್ಕಾಗಿ ತಮ್ಮ ಸೇವೆಯನ್ನು ಮುಡುಪಾಗಿರ್ತಕ್ಕಂಥ ಮಡ್ಡಿಕೆರೆ ಗೋಪಾಲ್ ಅವರು, ಎಂ ಚಂದ್ರಶೇಖರ್ ಅವರು, ಯೋಗೇಶ್ ಅವರು, ಸವಿತಾ ಅವರು, ಕುಬೇರ ಅವರು, PSI Mahendra, K Jayaramaiah ಎಲ್ಲರೂ ಕೂಡ ಸನ್ಮಾನಿಸಿ ಇವತ್ತು ತಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಈ ರೀತಿಯ ಯಶಸ್ವಿಯಾದಂತ Kannada ಕಾರ್ಯಕ್ರಮವನ್ನ ಪಂಪ, ರನ್ನ, ಬೇಂದ್ರೆ, ಕುವೆಂಪು ಇವರೆಲ್ಲರ ಆಶೀರ್ವಾದದೊಡನೆ ಈ ಒಂದು ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ನೀವೆಲ್ಲರೂ ಕೂಡ ಭಾಗವಹಿಸಿದಿರಿ. ಮಕ್ಕಳು, ಹಿರಿಯರು, ಯುವಕರು, ತಾಯಂದಿರು ಎಲ್ಲರೂ ಕೂಡ ಒಟ್ಟಾಗಿ ಸೇರಿ ನಾವು ಯಾವತ್ತೂ ಕೂಡ ಕನ್ನಡಿಗರು Kannada ಭಾಷೆಯನ್ನ ಉಳಿಸ್ತಕ್ಕಂಥದ್ದು, ಬೆಳೆಸ್ತಕ್ಕಂಥದ್ದು, ಕನ್ನಡಿಗರಿಗೆ ನ್ಯಾಯ ದೊರಕಿಸ್ಕೊಡ್ತಕ್ಕಂಥದ್ದು, ಕನ್ನಡಿಗರಿಗೆ ರಕ್ಷಣೆ ಕೊಡ್ತಕ್ಕಂಥ ಎಲ್ಲಾ ಜವಾಬ್ದಾರಿಯನ್ನ ಹೊತ್ತು ಯಶಸ್ವಿಯಾಗಿ ರಾಜಶೇಖರ್ ಅವರ ಒಂದು ನಾಯಕತ್ವದಲ್ಲಿ ನಡೀತಾ ಇರ್ತಕ್ಕಂಥದ್ದು ನಮ್ಗೆಲ್ಲರೂ ಕೂಡ ಬಹಳ ಸಂತೋಷ ಆಗಿದೆ.
Kannada ರಕ್ಷಣಾ ವೇದಿಕೆ ಆ ಥರದ ನೂರಾರು ವೇದಿಕೆಗಳು ನಮ್ಮಲ್ಲಿ ಇದೆ ರಾಜ್ಯದಲ್ಲಿ. ಆ ಎಲ್ಲ ವೇದಿಕೆಗಳಲ್ಲೂ ಒಂದು ವಿಶೇಷವಾಗಿ ಇವತ್ತು ಕನ್ನಡಾಂಬೆ ರಕ್ಷಣಾ ವೇದಿಕೆ ಅನ್ನೋದು ಜನನ ಆಗಿ ಇವತ್ತು ಈ ಮಟ್ಟಕ್ಕೆ ಬೆಳೆದಿದೆ ಮತ್ತು ಕನ್ನಡದ ಏಳಿಗೆಗಾಗಿ ಅದರ ಪ್ರಗತಿಗಾಗಿ ಅವರು ಕಂಕಣಬದ್ಧರಾಗಿದ್ದಾರೆ ಅಂತ ನಾವು ಭಾವಿಸ್ತಾ ಅವರೆಲ್ಲರಿಗೆ ಶುಭಾಶಯವನ್ನು ಕೋರ್ತೇನೆ.
ನಿಮಗೆ ಅರಿವಿರುತ್ತೆ, ಆಂಗ್ಲ ಭಾಷೆ ಪಿಳಿ ಪಿಳಿ ಅಂತ ಕಣ್ಣು ಬಿಡುವ ಸಂದರ್ಭದಲ್ಲಿಯೇ ನಮ್ಮಲ್ಲಿ ಹತ್ತಾರು ಮಹಾಕಾವ್ಯಗಳ ರಚನೆ ಆಗಿದ್ದು, ಹಾಗಾಗಿ ವಿದ್ಯಾರ್ಥಿಗಳಲ್ಲಿ, ಮಕ್ಕಳಲ್ಲಿ, ಯುವಕರಲ್ಲಿ ನನ್ನ ಭಿನ್ನ ಒಂದು, ನಾವು ಎಂಥ ಪುರಾತನವಾದ ಭಾಷೆ, ಎಷ್ಟೊಂದು ಪ್ರಸಿದ್ಧವಾದ ಭಾಷೆ. ಹಾಗೆ ಇತ್ತೀಚೆಗೆ ಒಬ್ಬರು ಇಟಲಿ ದೇಶದ ತಿಜಿಯಾನ ರೆಪೇಪಿ ಅಂತ ಹೇಳಿ ಒಂದು ಭಾರತೀಯ ಭಾಷೆಗಳಲ್ಲಿ ಒಂದನ್ನು ಕಲೀಲಿಕ್ಕೆ ಬರ್ತಾರೆ. ಅಚಾನಕ್ಕಾಗಿ ವಿಮಾನ ನಿಲ್ದಾಣದ ಬರ್ಬೇಕಾದ್ರೆ ಒಬ್ಬರು ಚಂದ್ರಶೇಖರ್ ಅಂತೇಳಿ ಕನ್ನಡದ ಕಾದಂಬರಿ ಒಂದನ್ನ ಓದ್ತಾ ಇರ್ತಾರೆ. ಆ ತಾಯಿ ಇನ್ನೂ ಚಿಕ್ಕ ಚಿಕ್ಕ ವಯಸ್ಸು ಆ ಸಂದರ್ಭದಲ್ಲಿ ಆ ಕೃತಿಯನ್ನ ಪಡೆದುಕೊಂಡು ಅದಕ್ಕೆ ಮುದ್ದಾಡ್ಲಿಕ್ಕೆ ಶುರು ಮಾಡ್ತಾರೆ. ಯಾಕೆ ಹೀಗೆ ಮಾಡ್ತಾ ಇದ್ದೀರಿ ಅಂದ್ರೆ, ನಾನು ವಿಶ್ವದ ಅನೇಕ ಭಾಷೆಗಳನ್ನು ದೇಶಗಳಿಗೆ ಹೋಗಿದ್ದೇನೆ, ಅನೇಕ ಭಾಷೆಗಳನ್ನು ಕಲ್ತಿದ್ದೇನೆ, ಇಷ್ಟೊಂದು ಸುಂದರವಾದ ಭಾಷೆಯನ್ನ ನಾನು ನೋಡ್ಲೇ ಇಲ್ಲ ಅಂತ ಹೇಳ್ತಾರೆ. ಯಾವ ಭಾಷೆ ಅಂತ ಕೇಳ್ತಾರೆ ಅವರು. ಇದು ಹಿಂದಿ ಭಾಷೆ ಅಂತ ಹೇಳ್ತಾರೆ. ಅಮ್ಮ ತಾಯಿ, ಇದು ಹಿಂದಿ ಭಾಷೆ ಅಲ್ಲ, KARNATAKAದ KANNADA ಭಾಷೆ ಅಂತ ಹೇಳಿ ಅವ್ರು ಹೇಳಿದಾಗ, ಹಾಗಾದ್ರೆ ನಾನು ಇದೇ ಭಾಷೆಯನ್ನು ಕಲಿತೇನೆ ಅಂತ ಹೇಳಿ ನೇರವಾಗಿ ಹುಣಸೂರು ರಸ್ತೆಯಲ್ಲಿರ್ತಕ್ಕಂಥ ಭಾರತೀಯ ಭಾಷಾ ಸಂಸ್ಥಾನಕ್ಕೆ ಬಂದು ಈ ಭಾಷೆಯನ್ನು ಕಲಿತಾರೆ. ಕಲಿತು ಕೇವಲ ಒಂದೇ ವರ್ಷದಲ್ಲಿ 3 ತಿಂಗಳಲ್ಲಿ ಭಾಷೆಯನ್ನು ಕಲಿತಾರೆ. ಒಂದೇ ವರ್ಷದಲ್ಲಿ ಪಾಂಡಿತ್ಯವನ್ನು ಪಡೆದು ಏನಾದರೂ ಯಾವುದಾದ್ರೂ ಒಂದನ್ನ ಆಂಗ್ಲ ಭಾಷೆಗೆ ಇಟಲಿ ಭಾಷೆಗೆ ಭಾಷಾಂತರವನ್ನು ಮಾಡಿ ಕೇಳಿದಾಗ ಅನೇಕ ಪುಸ್ತಕದ ರಾಶಿಗಳನ್ನು ಹಾಕ್ತಾರೆ. ಅದರಲ್ಲಿ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ರವರ ಒಂದು ಸಣ್ಣ ಕಥಾಗುಚ್ಛ, 32 ಕಥೆಗಳಿರ್ತಕ್ಕಂಥ ಗುಚ್ಛವನ್ನು ಆಯ್ಕೆ ಮಾಡಿಕೊಂಡು ಇದನ್ನು ನಾನು ಆಂಗ್ಲ ಭಾಷೆಗೆ ಮತ್ತು ಇಟಲಿ ಭಾಷೆಗೆ ಭಾಷಾಂತರವನ್ನು ಮಾಡಿ ಭಾಷಾಂತರವನ್ನು ಮಾಡ್ತಾರೆ. ಕೆಲವರೆಲ್ಲ ನಗ್ತಾರೆ, ಇದರಲ್ಲಿ ಏನಿದೆ ಅಂತ ಮಾಡಿದ್ದೀರಾ ಅಂತ, ನೀವು ಓದಿದ್ದೀರಾ ಅಂತ ಕೇಳ್ತಾರೆ. ಇಲ್ಲ ಅಂತ ಹೇಳಿದಾಗ, ನೋಡಿ, ಮೂರ್ಖತನದ ಪರಮಾವಧಿಯಲ್ಲಿದ್ದೀರಿ ನೀವು. ಈ ಒಂದು ಕಥಾಗುಚ್ಛದಲ್ಲಿ ಇಡೀ ವಿಶ್ವಕ್ಕೆ ಮಾದರಿಯಾಗುವಂತ ಈ KARNATAKA ದೇಶದ, ಭಾರತ ದೇಶದ ಸಂಸ್ಕೃತಿ, ಸಂಪತ್ತು, ಇತಿಹಾಸ, ನದಿಗಳು, ದೇವಸ್ಥಾನಗಳು, ಇಲ್ಲಿನ ಪರಂಪರೆ, ಹಬ್ಬ ಹರಿದಿನಗಳೆಲ್ಲವೂ ನನ್ನ ಕಥೆಯಲ್ಲಿದೆ. ಈ ಕಥೆಯನ್ನು ಓದಿ ಹೊರದೇಶದವರು ಆಕರ್ಷಿತರಾಗಿ ಮುಂದಿನ ದಿವಸಗಳಲ್ಲಿ ನನ್ನ ಕಥೆಯಿಂದಲೇ ನಿಮ್ಮ ದೇಶವನ್ನು ನೋಡ್ಲಿಕ್ಕೆ ಬರ್ತಾರೆ ಅಂತೇಳಿ ಅವ್ರು ಹೇಳ್ತಾರೆ. ಹಾಗೆ ಆಗುತ್ತೆ. ಈಗ ಪ್ರತಿ ವರ್ಷ 1 ಲಕ್ಷ ಕೃತಿಗಳು ಅದು ಖರ್ಚಾಗ್ತಾ ಇದೆ. ವಿಶ್ವದ ಬೇರೆ ದೇಶದ ಜನಗಳು, ಬಹಳ ಮುಖ್ಯವಾಗಿ KARNATAKAಕ್ಕೆ, mysuru ಇಗೆ ಸಾವಿರಾರು ಜನಗಳು ಬರ್ತಾ ಇದ್ರು ಕತೆ ಬುಕ್ಕನ್ನು ಓದಿ. ಅಂತಹ ಶಕ್ತಿಯುತವಾದ ಭಾಷೆ, ಶಕ್ತಿಯುತವಾದ ನಾಡು.
ನಮ್ಮವರೇ ಅಂತ ಹೇಳ್ಕೊತಾ ಇದ್ರು. ಅದರಲ್ಲಿ ಯಾವುದೇ ತರದ ಕನ್ಫ್ಯೂಷನ್ ಇಲ್ಲ. ನೀವು ನಮ್ಮವರೇ, ನಮ್ಮೂರವರು, ನಮ್ಮ ರಕ್ಷಣಾ ವೇದಿಕೆ ಇದು. ಯಾಕಂದ್ರೆ ನಾವು ಎಲ್ಲ ಸೇರಿ ಮಾಡ್ಬೇಕಾದಂತ ಕೆಲ್ಸಗಳನ್ನ ನೀವೆಲ್ಲ ನಮ್ಮ ಜೊತೆ ನಮ್ಮ ಪರ ನಿಂತು ನೀವು ಮಾಡ್ತಾ ಇದ್ದೀರಿ. ನಿಮ್ಮ ಒಳ್ಳೆಯ ಕೆಲ್ಸಗಳಿಗೆ ನಮ್ಮ ಬೆಂಬಲ ಸಹಕಾರ ಯಾವಾಗ್ಲೂ ಇರತ್ತಂತ ಹೇಳ್ತಾ.
ಇವರ ಮುಖ ಪರಿಚಯ. mysuru ಇನಿಂದ ಬಂದ ಒಬ್ಬ ಹೋರಾಟಗಾರ ಅಂತ ತಿಳಿದ ತಕ್ಷಣ ಒಮ್ಮೆ ನಾನು ತಿರುಗಿ ನೋಡಿದೆ, ಹೌದಾ, mysuru ಜಿಲ್ಲೆ ನನ್ನ ತವರು, ನನ್ನೂರು, ನನ್ನೂರಿನಿಂದ ಬಂದು ಹೋರಾಟ ಮಾಡ್ತಿರುವಂತಹ ಒಂದು ಯುವಕ ಯಾರಪ್ಪ ಇದು ಅಂತ ನೋಡುವಾಗ ಅವರ ಉದ್ದೇಶ ತುಂಬಾ ಚೆನ್ನಾಗಿತ್ತು. ಹಾಗಾಗಿ ನಾನು ಅಂದಿನಿಂದ ಇದುವರೆಗೂ ಅವರ ಒಂದು ಫೇಸ್ಬುಕ್ ನ ಫಾಲೋ ಮಾಡ್ತಾ ಬರ್ತಾ ಇದ್ದೆ. ಪ್ರತಿಯೊಂದು ಹೋರಾಟಗಳಿಗೂ ಕೂಡ ಅವರದೇ ಆದ ಒಂದು ಶೈಲಿನಲ್ಲಿ ಒಂದು ಹೋರಾಟವನ್ನು ಮಾಡ್ತಾ ಸೋಷಿಯಲ್ ಮಾಧ್ಯಮಗಳಲ್ಲಿ ಅದನ್ನ ಬಿತ್ತರಿಸ್ತಾ, ನೋಡಿ, ಮಾಡೋದು ಮುಖ್ಯ ಅಲ್ಲ, ಯಾವುದೇ ಕೆಲಸ ಮಾಡಿದ್ರು ಕೂಡ ಅದು ಜನರಿಗೆ ಮುಟ್ಟಬೇಕು. ಇಡೀ KARNATAKAದಾದ್ಯಂತ ಜನ ನಮ್ಮನ್ನ ತಿರುಗಿ ನೋಡಬೇಕು ಕೆಲಸ, ಆವಾಗ್ಲೇ ನಾವು ಕೆಲಸ ಮಾಡ್ತಿದ್ದೀವಿ ಅಂತ ಗುರುತಿಸ್ಕೊಳ್ಳಕ್ ಸಾಧ್ಯ, ಗುರುತಿಸ್ಕೊಳ್ಳಿಕ್ ಸಾಧ್ಯ.
ನಾವೆಲ್ಲ ಕನ್ನಡದ ಉಳಿವಿಗಾಗಿ ಬೆಳೆವಿಗಾಗಿ ನಾವೆಲ್ಲ ಹೋರಾಟ ಕೊಡ್ತಾನೆ ಬಂದಿದ್ದೇವೆ. ನಾವೆಲ್ಲ ಯೋಚನೆ ಮಾಡಬೇಕು, ಯಾರು ಸಹ KANNADA ರಕ್ಷಣೆಯನ್ನ ಮಾಡಬೇಕಾಗಿಲ್ಲ, ಅದನ್ನ ಉಳಿಸ್ಬೇಕಾಗಿಲ್ಲ, ಅದನ್ನ ಬಳಸಿದ್ರೆ ಸಾಕು, KANNADA ತಾನಾಗೆ ಉಳ್ಕಂತದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಹೇಗೆ ಅಂತಂದ್ರೆ ನಾವೆಲ್ಲ ಉಚ್ಚಾರಣೆ ಮಾಡ್ತಾ ಇದ್ದೇವೆ. ಇವತ್ತೆಲ್ಲ KANNADA ಮಾಧ್ಯಮ ಶಾಲೆಗಳು, ಸರ್ಕಾರಿ ಶಾಲೆಗಳೆಲ್ಲ ಮುಚ್ಚುತ್ತಾ ಬರ್ತಾ ಇದ್ದಾವೆ. ನಮ್ಮ ಒಳಗಡೆ ಇರುವಂತಹ ರಾಜಕಾರಣಿಗಳು ಏನ್ ಮಾಡ್ತಾ ಇದ್ದಾರೆ, ತನ್ನದೇ ಆದಂತಹ ಒಂದು ಶಾಲೆಗಳನ್ನ, ಪ್ರೈವೇಟ್ ಸ್ಕೂಲುಗಳನ್ನ ಒಂದಲ್ಲ ಎರಡಲ್ಲ 150-200 ಶಾಲೆಗಳನ್ನ ಒಬ್ಬೊಬ್ಬ ರಾಜಕಾರಣಿಗಳು ಮಾಡ್ಕೊಂಡು ಇರೋದನ್ನ ನಾವು ಕಣ್ಣಾರೆ ನೋಡ್ಬೋದು.
ಮುಂದೂ ಸುಧಾ ಇದೇನ್ ಮಾಡಬೇಕು, ನಾವು ನೀವೆಲ್ಲ ಸೇರಿ ಗೋವನ್ನ ಸಂರಕ್ಷಣೆ ಮಾಡಬೇಕು ಅಂತ ಹೇಳಿ ಈ ವೇದಿಕೆಯಲ್ಲಿ ಗೋವುಗಳ ಬಗ್ಗೆ ಇನ್ನು ಮುಂದೆ ವಿಶೇಷವಾಗಿ ಪ್ರೀತಿ ಮಾಡಬೇಕು, ಗೌರವ ಕೊಡಬೇಕು. ಮತ್ತೆ ನಾವು ನಮ್ಮ ಕೈಯಲ್ಲಿ ಎಷ್ಟು ಸಹಕಾರವಾಗುತ್ತೋ ಅಷ್ಟು ಗೋಶಾಲೆಗಳಿಗೆ ನಾವು ಗೋ ಸಾಕ್ಬೇಕು ಅಂತಿಲ್ಲ. ಇವತ್ತೊಂದು ಮನೆ ಕಟ್ಕೊಂಡ್ರೆ ಗೋ ಸಾಕಕ್ಕಾಗಲ್ಲ. ಎಲ್ಲಿ ಒಂದು ಗೋಶಾಲೆ ಇರುತ್ತೋ ಅಲ್ಲಿ ಹೋಗಿ ಒಂದು ಹಸುವಿನ ಮೈ ತೊಳೆದ್ರು ಅದು ಗೋಸೇವೆ ಆಗುತ್ತೆ.
ಪಂಪ, ರನ್ನ, ಮತ್ತು ಅಕ್ಕಮಹಾದೇವಿ, ಕನಕದಾಸರು, ಪುರಂದಾಸರು ಇವರೆಲ್ಲರೂ ಈ ಪರಂಪರೆಗೆ ಅವರದೇ ಆದಂಥ ಕೊಡುಗೆಗಳನ್ನು ಕೊಟ್ಟು ನಮ್ಮೆಲ್ಲರನ್ನ ಕನ್ನಡದಲ್ಲಿ ಮಾತನಾಡುವ ಶಕ್ತಿ, ಎಲ್ಲೇ ಹೋದರೂ ಕೂಡ ಕನ್ನಡವನ್ನೇ ಮಾತನಾಡಬೇಕು. ಜಲ ವಿಷಯವಾಗಲಿ, ಭೂಮಿ ವಿಷಯವಾಗಲಿ, ರೈತರಿಗೆ ಏನೇ ತೊಂದರೆ ಆದರೂ ಕೂಡ ಈ ರಕ್ಷಣಾ ವೇದಿಕೆಯಲ್ಲಿ ರಾಜಶೇಖರ್ ಅವರು ಬಹಳಷ್ಟು ಒಂದು ಸಂಘಟನೆಯನ್ನ ಮಾಡಿದ್ದಾರೆ ಅಂತಂದ್ರೆ ಬಹಳಷ್ಟು ಬಹಳ ಖುಷಿಯನ್ನ ಕೊಡುವಂಥದ್ದು.
5 ವರ್ಷಗಳ ಸತತ ಒಂದು ಪ್ರಯಾಣ, ನೋವು ನಲಿವು, ಸುಖ ದುಃಖ, ಏಳು ಬೀಳು ಎಲ್ಲವನ್ನೂ ದಾಟ್ಕೊಂಡು ಪೊಲೀಸ್ನವ್ರ ಹತ್ರ ಲಾಠಿ ಏಟ್ ತಿಂದು ಹಲವಾರು ಮೊಕದ್ದಮೆಗಳನ್ನ ಹೊತ್ಕೊಂಡು ಕೋರ್ಟ್ ತಿರುಗಿಕೊಂಡು ಕನ್ನಡದ ಕಟ್ಟಾಳುವಾಗಿ ಸತತ 5 ವರ್ಷಗಳಿಂದ ಕನ್ನಡದ ಸೇವೆಯನ್ನ ಸಲ್ಲಿಸ್ತಾ ಬಂದಿದ್ದೇನೆ. ಈ ಸೇವೆಗೆ ಹಲವಾರು ನನ್ನ ತಂಡ, ಹಲವಾರು ಜನ ಕಾರಣಕರ್ತರು. ಯಾಕಂತಂದ್ರೆ ನಾನು ಏನೋ ಒಂದು ದೃಢ ನಿರ್ಧಾರವನ್ನು ತೆಗೆದುಕೊಳ್ತೇನೆ, ಆ ನಿರ್ಧಾರಕ್ಕೆ ಬದ್ಧವಾಗಿ ನನ್ನ ಜೊತೆ ಯಾವುದೇ ಸಮಯ ಸಂದರ್ಭದಲ್ಲೂ ನನ್ನ ಜೊತೆ ನಿಂತ್ಕೊಳ್ಳುವಂತಹ ನನ್ನ ತಂಡಕ್ಕೆ ಮೊದಲು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ದಯಮಾಡಿ ವೇದಿಕೆಯವರು ಸ್ವಲ್ಪ ಬನ್ನಿ, ಎಲ್ಲರೂ ನಮ್ಮ ತಂಡದವರು ಮುಂದಕ್ಕೆ ಬನ್ನಿ ದಯಮಾಡಿ. ಮತ್ತು 5 ವರ್ಷಗಳಲ್ಲಿ 38 ಸ್ವಯಂ ಹೋರಾಟಗಳು, ಕನ್ನಡದ ವಿಚಾರ, KARNATAKAದಲ್ಲಿ Kannada ನಾಡು ನುಡಿ ಹಲವು ವಿಚಾರಗಳನ್ನು ಇಟ್ಕೊಂಡು ನೊಂದವರ ಪರ ಕನ್ನಡದ ಒಂದು ಕಟ್ಟಾಳುವಾಗಿ ಹೋರಾಟಗಳನ್ನ ಮಾಡ್ಕೊಂಡು ಬಂದು ಕನ್ನಡಾಂಬೆ ರಕ್ಷಣಾ ವೇದಿಕೆ ಬಹಳ ಬಲವಾಗಿ ದೃಢವಾಗಿ ಒಂದು ಸಂಘಟನೆಯನ್ನ ಕಟ್ಟುವಂತ ಕೆಲಸವನ್ನ ನಾಡಿನಾದ್ಯಂತ 16 ಜಿಲ್ಲೆಗಳಲ್ಲಿ ಸಂಸ್ಥೆ ವಿಸ್ತಾರಗೊಂಡು ಬಹಳ ದೊಡ್ಡ ಮಟ್ಟದಲ್ಲಿ ಒಂದು ಕನ್ನಡದ ಸೇವೆಯನ್ನ ಸಲ್ಲಿಸಬೇಕು ಅಂತ ಒಂದು ಸಂಕಲ್ಪವನ್ನ ತೊಟ್ಟಿದ್ದೇನೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.